ಜಯ ಜಯ ಜಯ. ಆದಿಮಾಯೇ ರಕ್ಷಿಸು ತಾಯೇ ರಕ್ಷಿಸು. ಓ ಅಮ್ಮ, ಮೇಲೆ ನೋಡಿದಾಗ ನೀಲಾಕಾಶ, ಕೆಳಗೆ ತುಂಬಿರುವಂತಹ ನೀಲಿಮೆಯ ನೀರ ರಾಶಿ, ಸುತ್ತಲೂ ಆವರಿಸಿಕೊಂಡಿರುವಂತಹ ಕತ್ತಲೆಯ ಮೊತ್ತ, ತನ್ಮಧ್ಯದಲ್ಲೇ ನಮ್ಮ ಮೂರುಗಳ ಜನನವಾಯಿತಮ್ಮ. ಜಲಾಲಯದಲ್ಲಿ ತೇಲುತ್ತಾ ಒಂದೆಡೆಯನ್ನು ಸೇರಿಕೊಂಡು ಪರಸ್ಪರ ಮುಖಾವಲೋಕನವನ್ನು ಮಾಡುತ್ತಾ ನಮ್ಮ ಹುಟ್ಟಿನ ಹಿನ್ನೆಲೆಯ ಕುರಿತಾಗಿ ನಮ್ಮೊಳಗೆ ನಾವು ಪ್ರಶ್ನಿಸಿಕೊಂಡಾಗ ಸದುತ್ತರವನ್ನು ಪಡೆಯುವಲ್ಲಿ ವಿಫಲರಾದೆವು. ಅನಾಥ ಪ್ರಜ್ಞೆ ನಮ್ಮನ್ನು ಕಾಡುತ್ತಿತ್ತು. ಭಯವೇ ಆವರಿಸಿಕೊಂಡಿರುವಂತಹ ಕಾಲದಲ್ಲಿ ಕೇಳಿ ಬಂದ ನಭೋವಚನ, ಜತೆಯಲ್ಲೇ ಒದಗಿಸಲ್ಪಟ್ಟಂತಹ ಸುಜ್ಞಾನ, ತನ್ಮೂಲಕವಾಗಿ ಏಕಾಕ್ಷರೂಪವಾದ ಪರಬ್ರಹ್ಮವನ್ನೇ ಧ್ಯಾನಿಸಿದ ಕಾಲಕ್ಕೆ ಕಣ್ಣ ಮುಂದೆ ಗೋಚರಿಸಿದವಳು ನೀನು. ತೇಜೋಮಯಳಾದ ನಿನ್ನ ಪ್ರತ್ಯಕ್ಷ ಮಾತ್ರದಿಂದಲೇ ಭಯ ದೂರವಾಯಿತು ಎನ್ನುವಾಗ ನೀನು ಭಯ ನಿವಾರಣೆಯೇ ಸರಿ. ನಮ್ಮ ಕರೆಗೆ ಓಗೊಟ್ಟು ಬಂದವಳು, ಆದಿಯಲ್ಲೇ ಇದ್ದವಳು, ಇರುವವಳು ಎನ್ನುವ ಕಾರಣದಿಂದ ನಿನ್ನನ್ನು ಆದಿಮಾಯ ಎನ್ನುವ ಹಾಗೆ ನಾವು ಕಂಡುಕೊಂಡವರಿದ್ದೇವೆ. ನಿನ್ನ ಆದಿ ಮಧ್ಯಾಂತ್ಯವನ್ನು ನಾವು ಅರಿಯವಮ್ಮ. ಆದ್ದರಿಂದಲೇ ದಯಾಸಾಗರೆಯು ಭಯ ವಿನಾಶಿನಿಯು ಕರುಣಾ ಸಿಂಧುವಾದಂತಹ ನಿನ್ನ ಚರಣಗಳಿಗೆ ಶರಣಾಗಿದ್ದೇವೆ. ನಮ್ಮನ್ನು ಉದ್ಧರಿಸಮ್ಮ. ಜಯ.